ಯೂಟ್ಯೂಬಲ್ಲಿ ವೀಡಿಯೋಗಳು ಅಪ್ಲೋಡ್ ಮಾಡ್ತಾ ಇರೋ ವೀಡಿಯೋಗಳಿಗೆ ನಿಮಗೆ ಕಾಪಿರೈಟ್ ಇಶ್ಯೂ ಬರ್ತಾ ಇದೆಯಾ? ಸೊ ನಿಮಗೆ ಗೊತ್ತಿಲ್ಲಿರೋ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ ಕೇಳಿ. ಯೂಟ್ಯೂಬೇ ನಿಮಗೆ ಲಕ್ಷ ಲಕ್ಷ ಕಾಪಿ ಫ್ರೀ ಮ್ಯೂಸಿಕ್ ಕೊಡ್ತಾ ಇದೆ. ಕಾಪಿರೈಟ್ ಇಶ್ಯೂ ಬರದೇ ಇರೋ ಮ್ಯೂಸಿಕ್ಗಳು ಲಕ್ಷ ಲಕ್ಷ ಯೂಟ್ಯೂಬಲ್ಲೇ ಇಟ್ಟಿದೆ. ಬಟ್ ಅದನ್ನು ಯೂಸ್ ಮಾಡ್ಕೊತಾ ಇಲ್ಲ ನೀವು, ಓಕೆನಾ? ನಾನು ಹೇಳೋ ವೀಡಿಯೋನ ಈಗ ವಾಚ್ ಮಾಡಿ. ಸೊ ಯೂಟ್ಯೂಬಲ್ಲೇ ಇರೋ ಲಕ್ಷ ಲಕ್ಷ ಕಾಪಿರೈಟ್ ಇಶ್ಯೂ ಇಲ್ಲದ ಮ್ಯೂಸಿಕ್ಗಳು ನೀವು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ವೀಡಿಯೋಗಳಿಗೆ ಹಾಕ್ಕೋಬೋದು. ಎಷ್ಟು ವರ್ಷ ಆದರೂ ಅದಕ್ಕೆ ಕಾಪಿರೈಟ್ ಇಶ್ಯೂ ಬರಲ್ಲ. ಆದರೆ ಬೇರೆ ವೆಬ್ಸೈಟ್ಗಳಿಂದ ನೀವು ಮ್ಯೂಸಿಕ್ನ ಡೌನ್ಲೋಡ್ ಮಾಡ್ಕೊಂಡು ಯೂಟ್ಯೂಬ್ಗಳಿಗೆ ಅಪ್ಲೋಡ್ ಮಾಡ್ಕೊಂಡ್ರೆ, ಸೊ ಈಗ ಪ್ರೆಸೆಂಟ್ ಇಶ್ಯೂ ಬಂದಿಲ್ಲ ಅಂದರೆ ಮುಂದೆ ನಿಮ್ಮ ಸಬ್ಸ್ಕ್ರೈಬ್ಗಳು ಮಾನಿಟೈಸೇಷನ್ ಆದಾಗ, ಸೊ ಚೆನ್ನಾಗಿ ಯೂಟ್ಯೂಬ್ ಓಡ್ತಾ ಓಡ್ತಾ ಇರುವಾಗ, so YouTube music copyright music issue ಬಂತಂದರೆ, ಸೊ ನಿಮ್ಮ ಯೂಟ್ಯೂಬ್ ಚಾನಲ್ನ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಸೊ ದಯವಿಟ್ಟು ಯೂಟ್ಯೂಬಲ್ಲೇ ಇರೋ ಮ್ಯೂಸಿಕ್ನ ಅಪ್ಲೋಡ್ ಮಾಡ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋನ ವಾಚ್ ಮಾಡಿ.
ಹಾಯ್ ಫ್ರೆಂಡ್ಸ್, ನಿಮಗೆ ಯೂಟ್ಯೂಬ್ ಫಸ್ಟ್ ಕ್ರೋಮ್ ಮೇಲೆ ನೀವು ಕ್ಲಿಕ್ ಮಾಡಿ. ಸೊ ಕ್ರೋಮ್ ಮೇಲೆ ಕ್ಲಿಕ್ ಮಾಡಿದೆ, ಮೊದಲನೇದಾಗಿ ಇಲ್ಲಿ ಯೂಟ್ಯೂಬ್ ಅಂತ ಹೊಡೀರಿ. ಯೂಟ್ಯೂಬ್ ಅಂತ ಹೊಡೆದ್ರೆ ಇಲ್ಲೇ ಫಸ್ಟಲ್ಲಿ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದಕ್ಕಿಂತ ಮುಂಚೆ ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ನಿಮಗೆ ಮೂರು ಗೆರೆ ಮೇಲೆ ಇರುತ್ತಲ್ಲ, ಮೂರು ಡಾಟು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಡೆಸ್ಕ್ಟಾಪ್ ಅಂತ ಇರುತ್ತೆ ಕೆಳಗೆ, ಓಕೆನಾ? ನೀವು ಡೆಸ್ಕ್ಟಾಪ್ ಮೇಲೆ ಕ್ಲಿಕ್ ಮಾಡಿ, ಡೆಸ್ಕ್ಟಾಪ್ ಸೈಟ್ ಮೇಲೆ ಕ್ಲಿಕ್ ಮಾಡಿ. ಡೆಸ್ಕ್ಟಾಪ್ ಸೈಟ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ಥರ ಬರುತ್ತೆ, ಓಕೆನಾ? ಪ್ರೊಫೈಲ್ ಬರುತ್ತೆ ನಿಮ್ಮದು. ಸೊ ಪೂರ್ತಿ ನಿಮ್ಮ ಯೂಟ್ಯೂಬು ಈ ಥರ ಇಲ್ಲಿ ಬರುತ್ತೆ, ಈ ಥರ ಈ ಸೈಡ್. ಸೊ ಈ ಥರ ಬಂದಾಗ ಇಲ್ಲಿ ಮೂಲೆಯಲ್ಲಿ ನೋಡಿರಿ, ಇಲ್ಲಿ ನಿಮ್ಮ ಪ್ರೊಫೈಲ್ ಇರುತ್ತೆ. ಅದ್ರ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಬೇಕು. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದರೆ ಯೂಟ್ಯೂಬ್ ಸ್ಟುಡಿಯೋ ಅಂತ ಇರುತ್ತೆ, ಓಕೆನಾ? ಇಲ್ಲಿ ನೋಡಿ, ಯೂಟ್ಯೂಬ್ ಸ್ಟುಡಿಯೋ, ಓಕೆನಾ? ಯೂಟ್ಯೂಬ್ ಸ್ಟುಡಿಯೋ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಯೂಟ್ಯೂಬ್ ಸ್ಟುಡಿಯೋ ಮೇಲೆ ನೀವು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಿಮಗೆ ಓಪನ್ ಆಗುತ್ತೆ ನೋಡಿರಿ. ಇಲ್ಲಿ ಓಪನ್ ಆಗುತ್ತಾ? ಸೊ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಕೊನೆಯದ್ರಲ್ಲಿ ನೋಡಿ, ಕೊನೆಯದ್ರಲ್ಲಿ, ಓಕೆನಾ? ಕೊನೆಯದ್ರಲ್ಲಿ ಏನಿದೆ, ಮ್ಯೂಸಿಕ್ ಸಿಂಬಲ್ ಥರ ಇದೆ, ಅದು ಆಡಿಯೋ ಲೈಬ್ರರಿ ಅಂತಾರೆ. ಸೊ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಆಡಿಯೋ ಲೈಬ್ರರಿ ಕ್ಲಿಕ್ ಮಾಡಿದ ಮೇಲೆ ಜಸ್ಟ್ ಒಂದು ಸೆಕೆಂಡ್ ವೇಟ್ ಮಾಡಿ, ನೀವೇ ಶಾಕ್ ಆಗ್ತೀರಾ. ಇದುವರೆಗೂ ನಿಮಗೆ ಗೊತ್ತಿಲ್ಲದೆ ಇರೋ ಇನ್ಫಾರ್ಮೇಷನ್ ಇದರಲ್ಲಿ ಓಪನ್ ಆಗುತ್ತೆ ನೋಡಿರಿ. ಇದು ಫ್ರೀ ಕಾಪಿರೈಟಿಕ್ ಮ್ಯೂಸಿಕ್. ಇದರ ಯೂಟ್ಯೂಬೇ ನಿಮಗೆ ಕೊಡ್ತಾ ಇದೆ. ಎಷ್ಟಾದರೂ ಮ್ಯೂಸಿಕ್ ಯೂಸ್ ಮಾಡ್ಕೊಳ್ಳಪ್ಪ, ನಾನು ಏನು ಇಶ್ಯೂ ಮಾಡಲ್ಲ ಅಂತ ಯೂಟ್ಯೂಬೇ ನಿಮಗೆ ಲಕ್ಷ ಲಕ್ಷ ಮ್ಯೂಸಿಕ್ ಕೊಡ್ತಾ ಇದೆ ನೋಡಿರಿ. ಇಲ್ಲಿ ಎಷ್ಟಿದೆ, ಇಲ್ಲಿ ತೆಳಗೆ ನೋಡಿರಿ, ಒಂದು ಒಂದು ಇದು ಫಸ್ಟ್ ಪೇಜು ಅಂಥದ್ದು 1520 ಪೇಜಸ್ ಇಂಥ ಮ್ಯೂಸಿಕ್ ಇದ್ದಾವೆ, ಓಕೆನಾ? ಸೊ ಎಂಥ ಬೇಕಾದರೂ ಇದು ಮಾಡ್ಕೋಬೋದು, ನೀವು ಮ್ಯೂಸಿಕ್ನ ಡೌನ್ಲೋಡ್ ಮಾಡ್ಕೋಬೋದು, ಓಕೆನಾ? ಸೊ ನೀವು ಪ್ಲೇ ಕೂಡ ಮಾಡ್ಬೋದು. ಸೊ ಇಲ್ಲೇ ಪ್ಲೇ ಮಾಡ್ಬೋದು. ಆಮೇಲೆ ನಿಮಗೆ ಯಾವ ಟೈಪಲ್ಲಿ ಬೇಕು ಆ ಟೈಪಲ್ಲಿ ಹ್ಯಾಪಿ ಮೂಡು, ಮೂಡ್ ನಿಮಗೆ ಯಾವ ಮೂಡ್ ಟೈಪಲ್ಲಿ ಬೇಕು ಅಂದರೆ ಹ್ಯಾಪಿಯಲ್ಲಿ ಬೇಕಾ, ಆ್ಯಂಗ್ರಿಯಲ್ಲಿ ಬೇಕಾ, ಕೂಲ್ ಬೇಕಾ, ಸ್ಯಾಡ್ ಬೇಕಾ, ಸೊ ಪ್ರತಿಯೊಂದು ಬರುತ್ತೆ. ನೀವು ಹ್ಯಾಪಿ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಅಪ್ಲೈ ಕೊಟ್ಟರೆ ಸೊ ಹ್ಯಾಪಿ ಟೈಪ್ ಯಾವ್ಯಾವ ಮ್ಯೂಸಿಕ್ ಬರ್ತವೆ ಅವೆಲ್ಲ ಇಲ್ಲಿ ಬರ್ತವೆ, ಓಕೆನಾ? ಸೊ ನೀವು ಇಲ್ಲಿ ಆದಮೇಲೆ ಡೌನ್ಲೋಡ್ ಹೇಗಪ್ಪ ಮಾಡಬೇಕಪ್ಪ ಅಂದರೆ ಇಲ್ಲಿ ಕೊನೆಯದ್ರಲ್ಲಿ ಕಾಣ್ತಾ ಇದೆಯಲ್ಲ ಡೇಟು, ಸೊ ಇಲ್ಲಿ ನೋಡಿರಿ, ಇಲ್ಲಿ ಕಾಣ್ತಾ ಇದೆಯಾ, ಇಲ್ಲಿ ಡೌನ್ಲೋಡ್ ಅಂತ ಬರುತ್ತೆ. ಸೊ ನೀವು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ನೀವು ಕ್ಲಿಕ್ ಮಾಡಿದರೆ ಅದು ಡೌನ್ಲೋಡ್ ನೋಡಿರಿ, ಮೇಲೆ ಕಾಣ್ತಾ ಇದೆಯಾ ನಂದು? ಇಲ್ಲಿ ನೋಡಿರಿ, ಆಲ್ರೆಡಿ ಡೌನ್ಲೋಡ್ ಆಯಿತು. ಜಸ್ಟ್ 1 ಸೆಕೆಂಡಲ್ಲಿ ನಿಮಗೆ ಮ್ಯೂಸಿಕ್ಕು ಡೌನ್ಲೋಡ್ ಆಗ್ತಾಯಿದೆ. ಸೊ ಇಷ್ಟೊಂದು ಸಖತ್ತಾಗಿರೋ ಯೂಟ್ಯೂಬ್ ಮ್ಯೂಸಿಕ್, ಯಾವುದೇ ನೀವು ಬೇರೆ ಮ್ಯೂಸಿಕ್ನ ಯೂಸ್ ಮಾಡಿದರೆ ಅದಕ್ಕೆ ಇಶ್ಯೂ ಬರುತ್ತೆ, ಸ್ಟ್ರೈಕ್ ಬರುತ್ತೆ. ಸುಮ್ಮನೆ ಈಗೇನೋ ಫ್ರೀ ಕಾಪಿರೈಟ್ ಮ್ಯೂಸಿಕ್ ಅಂತ ಬೇರೆ ವೆಬ್ಸೈಟ್ಗಳಲ್ಲಿರುತ್ತೆ, ಅದನ್ನು ನಾವು ಯೂಸ್ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮದು ಯೂಟ್ಯೂಬ್ ಚಾನಲ್ ಮಾನಿಟೈಸನ್ ಆದಮೇಲೆ ಸೊ ಯೂಟ್ಯೂಬ್ ಏನು ಮಾಡಿಬಿಡುತ್ತೆ ಅಂದರೆ ಒಂದೇ ಒಂದೇ ಸತಿ ಯೂಟ್ಯೂಬ್ ಚಾನಲ್ನ ನಿಮ್ಮದು ಕ್ಯಾನ್ಸಲ್ ಮಾಡಿಬಿಡುತ್ತೆ, ಆ ಥರ ಕಾಪಿ ರೈಟ್ ಇಶ್ಯೂ ಇದ್ದರೆ. ಸೊ ಆದ್ದರಿಂದ ಆದಷ್ಟು ಬೇರೆ ಕಡೆಯಿಂದ ಮ್ಯೂಸಿಕ್ನ ತಗೊಳ್ಳೋದನ್ನ ಅವಾಯ್ಡ್ ಮಾಡಿ. ಸೊ ನಿಮಗೆ ಯೂಟ್ಯೂಬೇ ಲಕ್ಷ ಲಕ್ಷ ಮ್ಯೂಸಿಕ್ಗಳು ಕೊಡ್ತಾಯಿದೆ, ಅದನ್ನೇ ಯೂಸ್ ಮಾಡ್ಕೊಂಡು ನಿಮ್ಮ ಯೂಟ್ಯೂಬ್ ಚಾನಲ್ಗಳಿಗೆ ಹಾಕ್ಕೊಳ್ಳಿ. ಸೊ ಎಷ್ಟು ವರ್ಷ ಆದರೂ ಅದಕ್ಕೆ ಕಾಪಿ ರೈಟ್ ಇಶ್ಯೂ ಬರೋಲ್ಲ, ಓಕೆನಾ? ಸೊ ಇದೇ ಥರ ನಿಮಗೆ ಇನ್ನೂ ಮಾಹಿತಿ ಸಿಗಬೇಕು ಅಂದರೆ ನನ್ನ ಚಾನಲ್ನ ಫಾಲೋ ಮಾಡಿ, ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾ ಇರ್ತೀನಿ, ಓಕೆನಾ? ಸೊ ದಯವಿಟ್ಟು ಈ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಫಾಲೋ ಮಾಡಿ. ಕನ್ನಡದಲ್ಲಿ ಪ್ರತಿಯೊಂದು ಹೇಳ್ಕೊಡ್ತೀನಿ. ಸೊ ಹಿಂದಿ ಯೂಟ್ಯೂಬರು ಲಕ್ಷ ಲಕ್ಷ ಕೋಟಿ ಕೋಟಿ ಸಬ್ಸ್ಕ್ರೈಬರ್ಗಳು ಹೇಗೆ ಆಗ್ತಾ ಇದ್ದಾವೆ, ಅವ್ರು ವಾಚ್ ಟೈಮ್ ಹೇಗೆ ಇನ್ಕ್ರೀಸ್ ಮಾಡ್ತಾ ಇದ್ದಾರೆ, ಸೊ ಅವ್ರು ಯೂಸ್ ಮಾಡ್ತಾರೆ ಕಂಟೆಂಟ್ ಯಾವ ಥರ ಯೂಸ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಕೂಡ ನಾನು ಕನ್ನಡದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಒಬ್ಬರು ಹಳ್ಳಿಯವರಾದರೂ ಕೂಡ, ರೈತರಾದರೂ ಕೂಡ, ಓದದೇ ಇರೋರು, ಗೃಹಿಣಿಯರು, ಮಹಿಳೆಯರು ಎಲ್ಲರಿಗೂ ಕೂಡ ಯೂಟ್ಯೂಬ್ನ ಹೇಗೆ ಯೂಸ್ ಮಾಡೋದಂತ ಸಿಂಪಲ್ ಸಿಂಪಲ್ ಟಿಪ್ಸಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಸೊ ಆದ್ದರಿಂದ ನನ್ನ ಚಾನಲ್ನ ಫಾಲೋ ಮಾಡಿ. Thanks ಗೆಳೆಯರೆ.
ಹಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಷನ್ಗಳನ್ನು ನನ್ನ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀನಿ. ಹಿಂದಿಲಿ ಹಿಂಗೆ ಕೋಟಿ ಕೋಟಿ ಸಬ್ಸ್ಕ್ರೈಬ್ಗಳು ಅವ್ರಿಗೂ ಲ್ಯಾಕ್ಸಲ್ಲಿ ಅರ್ನ್ ಮಾಡ್ತಾ ಇದ್ದಾರೆ ಹಾಗೂ ಮತ್ತು ವಾಚ್ ಟೈಮ್ಗಳು ಹೇಗೆ ಇನ್ಕ್ರೀಸ್ ಮಾಡ್ಕೊತಾ ಇದ್ದಾರೆ, ಎಲ್ಲ ಐಡಿಯಾಗಳು ನಿಮಗೆ ಕನ್ನಡದಲ್ಲಿ ನಾನು ಹೇಳ್ಕೊಡ್ತೀನಿ. ಸೊ ಆದ್ದರಿಂದ ನನ್ನ ಚಾನಲ್ನ ಫಾಲೋ ಮಾಡಿ, ಪ್ರತಿಯೊಂದು ಕೂಡ ಅಪ್ಡೇಟ್ ಮಾಡ್ತೀನಿ. ನಿಮಗೆ ಯಾವುದಾದ್ರೂ ಬಗ್ಗೆ ಡೌಟ್ ಇದ್ದರೆ ನನ್ನ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆನೂ ವೀಡಿಯೋ ಮಾಡ್ತೀನಿ.